ಓಂ ಸಚ್ಚಿದಾನಂದಸ್ವರೂಪಂ ಸಿದ್ಧಾರೂಢಯತೀಶ್ವರಂ ಭುಕ್ತಿಮುಕ್ತಿಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ ನಿತ್ಯಂ ವಂದೇ ಜಗದ್ಗುರುಂ. ಶ್ರೀಮದ್ ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತಿ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರೀ ಸಿದ್ಧಾರೂಢ ಲೀಲಾಮೃತ ನಾಲ್ಕನೇ ಅಧ್ಯಾಯ, ವಿದ್ಯಾಭ್ಯಾಸ. ಯಾರ ಆಜ್ಞೆಯನ್ನು ಕಾಯುತ್ತಾ ಸ್ವಯಂ ವಿದ್ಯಾಧಿದೇವತೆಯು ಕೈಮುಗಿದು ಆಜ್ಞಾದಾಲಕಳಾಗಿ ನಿಂತಿರುವಳೋ, ಯಾರ ಅನುಮತಿಗಾಗಿ ಜ್ಞಾನಭಂಡಾರವು ನಡುಗುತ್ತಾ ನಿರೀಕ್ಷಿಸುತ್ತಿರುವುದೋ, ಯಾರ ಸಂಕಲ್ಪವನ್ನು ನೆರವೇರಿಸಲು ಪ್ರಕೃತಿಯು ತುದಿಗಾಲಿನಲ್ಲಿ ನಿಂತು ಕೈ ಜೋಡಿಸಿಕೊಂಡು ಕಾಯುತ್ತಿರುವುದೋ, ಆ ಜ್ಞಾನ ಸಿಂಧುವಿಗೆ ವಿದ್ಯೆಯನ್ನು ಕಲಿಸಲು ಲೌಕಿಕ ತಾಯಿ ತಂದೆಗಳು ಚಿಂತಿಸತೊಡಗಿದರು. ಸಿದ್ದಪ್ಪನು ಶುಕ್ಲ ಪಕ್ಷದ ಚಂದ್ರನಂತೆ ದಿನದಿನವೂ ಬೆಳೆಯತೊಡಗಿದನು. ಈಗ ಸಿದ್ದಪ್ಪನಿಗೆ ಐದು ವರ್ಷ ವಯಸ್ಸಾಯಿತು. ಬೆಳೆಯುತ್ತಿರುವ ಮಗನನ್ನು ಕಂಡು ಸಿದ್ದನ ತಾಯಿ ತಂದೆಗಳು ಮಗನು ಓದಿ ವಿದ್ಯಾವಂತನಾಗಲಿ ಎಂದು ಚಿಂತಿಸಿ ಸಿದ್ದನನ್ನು ಕುರಿತು, ಎಲೆ ಮಗನೇ, ಈಗ ನಿನಗೆ ಐದು ವರ್ಷಗಳಾದವು, ಇನ್ನು ನೀನು ಶಾಲೆಗೆ ಹೋಗತಕ್ಕದ್ದು ಎಂದು ಸಿದ್ದನನ್ನು ಶಾಲೆಗೆ ಹೋಗಲು ತಿಳಿಸಿದಳು. ಅದಕ್ಕೆ ಸಿದ್ದನು, ಅವ್ವ, ನನ್ನ ಶಾಲೆಯು ಅಂತರ್ಬಾಹ್ಯದಲ್ಲಿ ಸರ್ವತ್ರವಿರುವುದು. ಹೊಟ್ಟೆ ಪಾಡಿನ ಲೌಕಿಕ ವಿದ್ಯೆಯನ್ನು ಕಲಿಸುವ ನಿನ್ನ ಶಾಲೆಯ ಪ್ರಯೋಜನವೇನು ಎಂದು ಹೇಳಿದರೂ ತಂದೆಯಾದ ಗುರುಶಾಂತಪ್ಪನವರು ತಿಳುವಳಿಕೆಯಿಲ್ಲದ ಮಾತು ಎಂದು ತಿಳಿದು, ಸಿದ್ದನೇ, ನಿನ್ನ ಊರಿಗೆಯ ಹುಡುಗರೆಲ್ಲ ಶಾಲೆಗೆ ಹೋಗಿ ಬುದ್ಧಿವಂತರಾಗುವರು, ನೀನು ಶಾಲೆಗೆ ಹೋಗಲೇಬೇಕು ಎಂದು ಮಗನನ್ನು ಬಲವಂತವಾಗಿ ಶಾಲೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಂದನು. ಅಂದು ದೇವಾಲಯದಲ್ಲಿ, ಗುಡಿ ಗೋಪುರಗಳಲ್ಲಿ, ಗಿಡ ಮರಗಳ ನೆರಳಿನಲ್ಲಿ, ಗುರುಕುಲಗಳಲ್ಲಿ, ಗುರು ಹಿರಿಯರ ಮನೆಗಳಲ್ಲಿ ಶಾಲೆಗಳು ನಡೆಯುತ್ತಿದ್ದವು. ಅದರಂತೆ ಗುರುಶಾಂತಪ್ಪನವರು ಸಿದ್ದನನ್ನು ಕರೆದುಕೊಂಡು ಹೋಗಿ ಗುರುಗಳಿಗೆ ತಿಳಿಸಿ ವಿದ್ಯಾಭ್ಯಾಸಕ್ಕಾಗಿ ಅವರ ಬಳಿಯಲ್ಲಿ ಬಿಟ್ಟು ಬಂದರು. ಮೊದಲನೇ ದಿನ ಶಾಲೆಯಲ್ಲಿ ಗುರುಗಳು ಸಿದ್ಧನಿಗೆ ಪಾಟಿಯಲ್ಲಿ ಓಂಕಾರವನ್ನು ಬರೆದುಕೊಟ್ಟು ಅದನ್ನು ತಿದ್ದಲು ತಿಳಿಸಿದರು. ಕೂಡಲೇ ಸಿದ್ಧನು ಗುರುಗಳನ್ನು ಕುರಿತು, ಗುರುಗಳೇ, ಓಂಕಾರದ ಅರ್ಥವೇನು?
ಮಗು, ನೀನಿನ್ನೂ ಚಿಕ್ಕವನು, ನಿನಗೆ ಅರ್ಥವಾಗುವುದಿಲ್ಲ. ಅರ್ಥವಾಗದಿರುವುದನ್ನು ವ್ಯರ್ಥವಾಗಿ ಯಾಕೆ ತಿದ್ದಬೇಕು? ಇವನು ಬಹಳ ಹಠಮಾರಿ ಹುಡುಗ ಎಂದು ತಿಳಿದು ಗುರುಗಳು ಹೇಳಿದರು, ಅಕಾರ, ಉಕಾರ, ಮಕಾರಗಳು ಸೇರಿ ಓಂಕಾರವಾಗುತ್ತದೆ. ಅದು ಬರೀ ಓಂಕಾರದ ವ್ಯಾಕರಣದ ವಿಶ್ಲೇಷಣೆಯಾಯಿತು. ನನಗೆ ಓಂಕಾರದ ಅರ್ಥ ಬೇಕು. ನನಗೆ ತಿಳಿದುದನ್ನು ನಾನು ಹೇಳಿದೆ, ನಿನಗೆ ತಿಳಿದಿದ್ದರೆ ನೀನೇ ಹೇಳು ಎಂದರು ಸಿಟ್ಟಿನಿಂದ. ಕೇಳಿರಿ ಗುರುಗಳೇ, ಅಕಾರದಿಂದ ಆವಿರ್ಭವಿಸಿದ ಸೃಷ್ಟಿಕರ್ತ ಬ್ರಹ್ಮ, ಉಕಾರದಿಂದ ಉರಗಶಯನ ವಿಶ್ವನಿಯಾಮಕ ಮಹಾವಿಷ್ಣು, ಮಕಾರದಿಂದ ಮಹಾಕಾಲ ಮಹೇಶ್ವರನ ಆವಿರ್ಭಾವವಾಯಿತು. ಅವರಿಂದ ಸತ್ವ, ರಜೋ ಮತ್ತು ತಮೋಗುಣಗಳು ಉತ್ಪತ್ತಿಯಾದವು. ಈ ಸೃಷ್ಟಿ ಎಲ್ಲವೂ ಕಣಗಳಿಂದ ಮಾಡಲ್ಪಟ್ಟಿದೆ ಎಂದು ವಿಜ್ಞಾನದಿಂದ ಸಿದ್ಧವಾದ ಬಳಿಕ ವಿಜ್ಞಾನವು ಪುನಃ ಕಣಗಳನ್ನು ವಿಭಾಗಿಸಿದಾಗ ಅದರಲ್ಲಿ ಎಲೆಕ್ಟ್ರಾನಿಕ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಎಂಬ ಮೂರು ಅಂಶಗಳು ಕಂಡುಬಂದಿತು. ಇತ್ತೀಚಿನ ಇನ್ನೂ ಹೆಚ್ಚಿನ ಅನ್ವೇಷಣೆಯಿಂದ ಮೇಲ್ಕಂಡ ಮೂರು ಅಂಶಗಳೊಂದಿಗೆ ಮತ್ತೊಂದು ಅವ್ಯಕ್ತ ಅಗೋಚರ ಕ್ರಿಯೆಗೆ ಕಾರಣವಾದ ಸಮರ್ಥವಾದ ಅಂಶವಿರುವುದು ತಿಳಿದುಬಂದಿತು. ಅದನ್ನೇ ವಿಜ್ಞಾನವು ಗಾಡ್ ಪಾರ್ಟಿಕಲ್ ಅಥವಾ ದೈವಕಣ ಎಂದು ಕರೆಯಿತು. ಆದ್ದರಿಂದ ಇಲ್ಲಿ ವೈಜ್ಞಾನಿಕ ಭಾಷೆಯಲ್ಲಿ ಅತ್ಯಂತ ಸ್ಥೂಲವಾಗಿ ಪ್ರೋಟಾನ್, ಎಲೆಕ್ಟ್ರಾನ್ ಮತ್ತು ನ್ಯೂಟ್ರಾನ್ಗಳನ್ನು ಸತ್ವ, ರಜ ಮತ್ತು ತಮೋಗುಣಗಳೆಂತಲೂ ಗಾಡ್ ಪಾರ್ಟಿಕಲ್ ಎಂಬ ಅಂಶವನ್ನು ಪ್ರೇರಕ ಶಕ್ತಿ ಎಂದಲೂ ಕರೆಯಬಹುದು. ಆದ್ದರಿಂದ ಅವಿದ್ಯೆ, ಅದರಿಂದ ಪಂಚ ತನ್ಮಾತ್ರೆಗಳು, ಅದರಿಂದ ಪಂಚಭೂತಗಳು ಹುಟ್ಟಿ ಇಪ್ಪತ್ತೈದು ತತ್ವಗಳಿಂದ ಕೂಡಿದ ಸಂಪೂರ್ಣ ವಿಶ್ವದ ಸೃಷ್ಟಿ ಆಗಿ ಹೋಯಿತು. ಇದನ್ನೇ ಪ್ರವೃತ್ತಿ ಮಾರ್ಗ ಎನ್ನುವರು. ಈ ಇಪ್ಪತ್ತೈದು ತತ್ವಗಳು ಪುನಃ ಒಂದರೊಳಗೆ ಒಂದು ಲೀನವಾಗುತ್ತಾ ಹೋಗಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಕೊನೆಗೆ ಪುನಃ ಓಂಕಾರದಲ್ಲಿಯೇ ಸೇರುವುದು. ಇದನ್ನೇ ನಿವೃತ್ತಿ ಮಾರ್ಗ ಎಂದು ಕರೆದರು. ಆದ್ದರಿಂದ ಓಂಕಾರದಿಂದಲೇ ಸೃಷ್ಟಿ, ಓಂಕಾರದಿಂದಲೇ ಓಂಕಾರದಲ್ಲಿಯೇ ಲಯ, ಇವೆರಡರ ನಡುವೆ ಇರುವ ಸ್ಥಿತಿಯಾದರೂ ಓಂಕಾರವೇ. ಆದ್ದರಿಂದ ಓಂಕಾರ ಒಂದೇ ಸತ್ಯ. ಅದಕ್ಕೆ ಅದನ್ನು ಅಕ್ಷರ ಎನ್ನುವರು. ಅಕ್ಷರ ಎಂದರೆ ನಾಶರಹಿತವಾದುದು ಎಂದರ್ಥ. ನಾಶರಹಿತವಾದುದು ಕೇವಲ ಓಂಕಾರ ಒಂದು ಮಾತ್ರ. ಓಮಿತ್ಯೇಕಾಕ್ಷರಂ ಇದಂ ಸರ್ವಂ ವ್ಯಾಖ್ಯಾನಂ ಭೂತಂ ಭವದ್ಭವಿಷ್ಯದಿತಿ ಸರ್ವಮೋಂಕಾರ ಏವ ಯಶ್ಚಾನ್ಯತ್ರಿಕಾಲಾತೀತಂ ತದಪ್ಯೋಂಕಾರ ಏವ. ಇದು ಮಾಂಡ್ಯಕ್ಕೋಪನಿಷತ್ತಿನ ಒಂದು ಮಂತ್ರ. ಅಂದರೆ ಇದೆಲ್ಲವೂ ಓಂಕಾರವೆಂಬ ಅಕ್ಷರವು. ಭೂತಕಾಲದ, ವರ್ತಮಾನ ಕಾಲದ, ಭವಿಷ್ಯತ್ ಕಾಲದ ಎಲ್ಲವೂ ಓಂಕಾರವು. ತ್ರಿಕಾಲಗಳನ್ನು ಮೀರಿ ಬೇರೆ ಇರುವುದು ಸಹ ಓಂಕಾರವೇ. ಆದ್ದರಿಂದಲೇ ನೀವು ಈಗ ನನಗೆ ಓಂಕಾರವನ್ನು ಬರೆಸಿ ಅಕ್ಷರಾಭ್ಯಾಸ ಮಾಡಿಸುತ್ತಿರುವುದು ಅಲ್ಲವೇ ಗುರುಗಳೇ ಎಂದು ಉತ್ತರಿಸಿದನು. ಸಿದ್ಧ ಬಾಲಕನ ಬಾಯಿಂದ ಇಂಥ ಅಮೋಘವಾದ ವಿಷಯವನ್ನು ಕೇಳಿದ ಗುರುಗಳು ಆಶ್ಚರ್ಯಚಕಿತರಾಗಿ ಕ್ಷಣಕಾಲ ಸ್ತಂಭೀಭೂತರಾದರು. ಈತನು ನಿಜವಾಗಿಯೂ ಅವತಾರಿ ಪುರುಷನು, ಅನ್ಯಥಾ ಈ ಚಿಕ್ಕ ವಯಸ್ಸಿನಲ್ಲಿ ಇಂಥ ಅಮೋಘವಾದ ಜ್ಞಾನ ಸಾಧ್ಯವಿಲ್ಲ ಎಂದು ತಿಳಿದು ಸುಮ್ಮನಾದರು. ಸಿದ್ಧನು ಶಾಲೆಯಿಂದ ಮನೆಗೆ ಮರಳುವಾಗ ಸಿದ್ಧ ಬಾಲಕನ ಮುಖ ಮಂಡಲದ ಸೂರ್ಯಪ್ರಕಾಶದ ತೇಜಸ್ಸನ್ನು ಕಂಡು ಮಾರ್ಗಕ್ರಮಿಸುತ್ತಿದ್ದ ಒಬ್ಬ ಹಿರಿಯರು ಸಿದ್ಧನನ್ನು ಕುರಿತು ಪ್ರಶ್ನಿಸಿದರು, ಮಗು, ನಿನ್ನ ಹೆಸರೇನಪ್ಪ? ಸಿದ್ಧ ತನ್ನ ನೆರಳನ್ನು ತೋರಿಸುತ್ತಾ ಹೇಳಿದ, ಇವನ ಹೆಸರು ಬ್ರಹ್ಮಾನಂದ. ಮಗು, ಅದು ನಿನ್ನ ನೆರಳು, ನಿನ್ನ ಹೆಸರೇನು? ಅದು ನನ್ನ ನೆರಳಲ್ಲ, ಈ ದೇಹದ ನೆರಳು, ಬರೀ ಛಾಯೆ. ದೇಹಾದಿ ತ್ರಿಗುಣಾತ್ಮಕ ಪ್ರಕೃತಿಯೇ ನನ್ನ ನೆರಳು, ಅದು ಮಾಯೆ. ಬಾಲಕನ ವಿಚಿತ್ರವಾದ ಮಾತುಗಳನ್ನು ಕೇಳಿ ಕುತೂಹಲದಿಂದ ಅವರು ಪುನಃ ಪ್ರಶ್ನಿಸಿದರು, ನಿನ್ನ ಹೆಸರು ಹೇಳು ಮಗು. ಪೂಜ್ಯರೇ, ನಿಜವಾಗಿಯೂ ನನಗೆ ಯಾವ ನಾಮ ರೂಪಗಳೂ ಇಲ್ಲ. ನಾಮ ರೂಪ ಗುಣ ದೇಶ ಕಾಲಾತೀತ ಸರ್ವವ್ಯಾಪಿಯಾದ ನನ್ನನ್ನು ಸೀಮಿತವಾದ ಯಾವ ನಾಮ ರೂಪ ಆಕಾರಗಳು ತಾನೇ ಹಿಡಿದು ಕಟ್ಟಿಹಾಕಬಲ್ಲವು? ಆದ್ದರಿಂದಲೇ ನನ್ನನ್ನು ನಿರಾಕಾರ, ನಿರ್ಗುಣ, ಪರಬ್ರಹ್ಮಸ್ವರೂಪ ಎಂದು ಕರೆವರು. ಅಂದ ಮೇಲೆ ಇಲ್ಲದ ಹೆಸರನ್ನು ಏನೆಂದು ಹಿರಿ ಹೇಳಲಿ ಹಿರಿಯರೇ? ನಿನ್ನ ನೆರಳಿಗೆ ಹೆಸರಿದೆ, ನಿನಗೆ ಹೆಸರಿಲ್ಲವೇ? ಅದನ್ನೇ ಮಾಯೆಂದು ಹೇಳಿದೆನಲ್ಲ, ಅದು ನನ್ನ ನೆರಳಲ್ಲ, ಈ ದೇಹದ ನೆರಳು ಮಾತ್ರ. ಅಂದರೆ ನೆರಳಿನ ನೆರಳು, ಅದು ಬರೀ ಛಾಯೆ ಅಥವಾ ಭ್ರಾಂತಿ. ಅದು ಸಗುಣ, ಸಾಕಾರ, ಕಾಲ್ಪನಿಕ ಅಥವಾ ಭ್ರಮಾರೂಪ. ಆದ್ದರಿಂದಲೇ ಅದರ ಹೆಸರು ಬ್ರಹ್ಮಾನಂದ.
ಅದು ಪ್ರಕಾಶವನ್ನು ಅವಲಂಬಿಸಿ ಬೇಗನೆ ಕರಗಿದರೆ ಈ ದೇಹ ಕರ್ಮವನ್ನು ಅವಲಂಬಿಸಿ ನಿಧಾನವಾಗಿ ಕರಗುತ್ತದೆ. ಒಟ್ಟಿನಲ್ಲಿ ಎರಡೂ ನೆರಳುಗಳು ಕಾಲಗರ್ಭದಲ್ಲಿ ಒಂದೊಂದಾಗಿ ಕರಗಿ ಲೀನವಾಗಿ ಹೋಗುತ್ತವೆ. ಕೊನೆಗೆ ಉಳಿಯುವವನು ಪ್ರಕಾಶ, ಪರಬ್ರಹ್ಮ, ಚಿನ್ಮಯ ಸ್ವರೂಪನಾದ ನಾನೊಬ್ಬನು ಮಾತ್ರ. ನನ್ನದೇ ಮಾಯೆ ನನ್ನ ಮೇಲೆ ರೂಪ ಆಕಾರವನ್ನು ಆರೋಪಿಸಿದರೆ ಮನುಷ್ಯ ಅದಕ್ಕೊಂದು ನಾಮವನ್ನು ಆರೋಪಿಸುವನು. ಈ ನಾಮರೂಪಗಳೆರಡೂ ಸೇರಿಕೊಂಡು ವಿಚಿತ್ರವಾದ ಕಲ್ಪಿತ ಸೃಷ್ಟಿ ಮಾಡಿ ನನ್ನಲ್ಲಿ ಇಲ್ಲದ ಗೊಂದಲ ಎಬ್ಬಿಸಿರುವರು. ಈ ಸೃಷ್ಟಿಯಲ್ಲಿ ನಾಮರೂಪಗಳೆರಡನ್ನೂ ತೆಗೆದುಬಿಟ್ಟರೆ ಉಳಿದವನು ನಾನೊಬ್ಬನು ಮಾತ್ರ. ಅಸ್ತಿ ಭಾತಿ ಪ್ರಿಯಂ ರೂಪಂ ನಾಮಶ್ಚೇತ್ ಅಸ್ತಿ ಪಂಚಕಂ ಆದ್ಯತ್ರಯಂ ಬ್ರಹ್ಮರೂಪಂ ಜಗದ್ರೂಪಂ ತಥೋದ್ವಯಂ. ಇರುವಿಕೆ, ತೋರುವಿಕೆ, ಪ್ರೀತಿಯ ಬಯಕೆ, ರೂಪವುಳ್ಳದ್ದು ಮತ್ತು ಹೆಸರುಳ್ಳದ್ದು, ಈ ಐದು ಅಂಶಗಳು. ಇವುಗಳಲ್ಲಿ ಮೊದಲ ಮೂರು ಅಂಶಗಳು ಬ್ರಹ್ಮರೂಪವಾದರೆ ಉಳಿದೆರಡು ಜಗತ್ತಿನ ಅಂಶವು. ಮಗು, ಅದು ಹೇಗೆ ಸಾಧ್ಯ? ನಿನ್ನಂತೆ ನಳಿರುವಾಗ ರೂಪ ಇಲ್ಲವೆಂದು ಹೇಗೆ ಹೇಳುವಿ? ನನ್ನ ಅಸ್ತಿತ್ವದಿಂದಲೇ ನೆರಳು ಇರುವುದು ನಿಜ, ಆದರೆ ನೆರಳು ನನ್ನಂತೆ ಇಲ್ಲ. ಅದೋ ನೋಡಿ, ಬೆಳಗಿನ ಜಾವ ಸೂರ್ಯೋಭಿ ಸೂರ್ಯಾಭಿಮುಖವಾಗಿ ನಿಂತ ಸಿದ್ಧನ ಸಿದ್ಧ ಬಾಲಕನು ತನ್ನ ಬೆನ್ನ ಹಿಂದೆ ಉದ್ದವಾಗಿ ಬಿದ್ದಿರುವ ತನ್ನ ನೆರಳನ್ನೇ ತೋರಿಸುತ್ತಾ ಹೇಳಿದ, ಓ, ಅದು ಎಷ್ಟು ಉದ್ದ ಇದೆ! ಇದರಂತೆ ಹಳ್ಳ, ದಿನ್ನೆ, ಬಣ್ಣ, ಸುಣ್ಣ, ನೀರು, ನೆಲ ಇತ್ಯಾದಿ ಭಿನ್ನ ಭಿನ್ನ ಸ್ಥಳಗಳಲ್ಲಿ ಬಿದ್ದ ನನ್ನ ನೆರಳು ಉಪಾಧಿ ಭೇದದಿಂದ ದಪ್ಪ, ಸಣ್ಣ, ಬಣ್ಣ, ನಿಂತಂತೆ, ಕಂಪಿಸುವಂತೆ, ಮಲಗಿದಂತೆ ನನಗಿಂತಲೂ ಬೇರೇ ಆಗಿ ತೋರುವುದೋ, ಅದರಂತೆ ಈ ಸೃಷ್ಟಿಯೂ ಕೂಡ ಉಪಾಧಿ ಭೇದದಿಂದ ಬಗೆ ಬಗೆಯ ನಾಮ ರೂಪ ಆಕಾರಗಳಲ್ಲಿ ತೋರುತ್ತದೆ. ಆದ್ದರಿಂದಲೇ ಅದು ಮಾಯೆ. ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನ ನೆತ್ತಿಯ ಮೇಲೆ ಬಂದು ಪೂರ್ಣಜ್ಞಾನ ಪ್ರಕಾಶಗೊಂಡಾಗ ಇದೇ ನೆರಳು ಪುನಃ ಪಾದಡಿಯಲ್ಲಿ ಮುದುರಿ ಹೋಗುತ್ತದೆ. ಸಿದ್ಧನು ಪುನಃ ತನ್ನ ಪುಟ್ಟ ಪಾದಗಳತ್ತ ಕೈ ಮಾಡಿ ತೋರಿಸುತ್ತಾ, ಇದೋ ನೋಡಿ, ಈ ಮಾಯೆಯು ನನ್ನ ಪಾದದ ಅಡಿಯಲ್ಲಿಯೇ ಹುಟ್ಟಿದೆ. ಅದಕ್ಕೆ ನನ್ನ ಹೊರತು ಸ್ವತಂತ್ರವಾದ ಬೇರೆಯ ಅಸ್ತಿತ್ವವೇ ಇಲ್ಲ.
ಆದರೂ ತನಗೆ ತಾನೇ ಬೇರೆಯೆಂದು, ತಾನೇ ಸ್ವತಂತ್ರವೆಂದು, ತಾನೇ ಸತ್ಯವೆಂದು, ತನಗೆ ಬೇರೆಯೇ ತಲೆ ಇದೆ ಎಂದು ಭ್ರಮಿಸುತ್ತದೆ. ಅದಕ್ಕೆ ನೆಲೆಯೇ ಇಲ್ಲ. ತಲೆಯಲ್ಲಿ ಬರಬೇಕು. ಈ ನೆರಳ ಮೂಲವೇ ನಾನು. ಅದು ಬರಿಯ ಹಮ್ಮು. ಆ ಹಮ್ಮು ಬಿಮ್ಮುಗಳನ್ನು ಬಿಟ್ಟು ತಲೆಬಾಗಿ ನನ್ನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಬಿಟ್ಟರೆ ಅವನು ಸಿಕ್ಕಿ ಬೀಳುತ್ತಾನೆ. ಮಾಮವೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ. ಯಾರು ನನ್ನನ್ನು ಹೊಂದುವರೋ ಅವರು ಈ ಮಾಯೆಯನ್ನು ದಾಟುವರು ಎಂದು ಭಗವಂತ ಹೇಳಿದಂತೆ, ಅನ್ಯಥಾ ನನ್ನ ಸಮಾನರೇ ಇಲ್ಲ ಎಂದು ಹುಚ್ಚು ಹಿಡಿಸಿಬಿಡುತ್ತಾನೆ. ಬಹಳ ಗಟ್ಟಿಗ, ಅವನನ್ನು ಗೆಲ್ಲುವುದು ಬಹಳ ಕಷ್ಟ. ಹುಡುಗನ ಮಾತಿನಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿ ಹೊಂದಿದ ಆ ಆಗಂತುಕನು ಅವನ ಪೂರ್ವಾಪರಗಳನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಮತ್ತೆ ಪ್ರಶ್ನಿಸಿದನು. ಹೋಗಲಿ, ನೀನು ಯಾರ ಮಗನು ಎಂದಾದರೂ ತಿಳಿಸಪ್ಪ. ಅಪ್ಪ, ನಾನು ಯಾರ ಮಗನೆಂದು ಹೇಳಲಿ? ಜನನಿಯು ಜನ್ಮ ಕೊಟ್ಟಿರುವುದರಿಂದ ನನ್ನ ಮಗ ಎನ್ನುವಳು, ತಂದೆಯು ತನ್ನ ವೀರ್ಯದಿಂದ ಹುಟ್ಟಿದುದರಿಂದ ನನ್ನ ಮಗ ಎನ್ನುವನು. ಪುರುಷನಲ್ಲಿ ಅನ್ನವು ವೀರ್ಯವಾಗುವುದರಿಂದ ಅನ್ನವು ನನ್ನ ಮಗ ಎನ್ನುತ್ತದೆ. ಅನ್ನವನ್ನು ಭೂಮಿಯು ಉತ್ಪತ್ತಿ ಮಾಡುವುದರಿಂದ ಭೂಮಿಯು ನನ್ನ ಮಗ ಎನ್ನುತ್ತದೆ. ಭೂಮಿಯಲ್ಲಿ ಅನ್ನ ಹುಟ್ಟಲು ಜಲವು ಕಾರಣ, ಆದ್ದರಿಂದ ಜಲವು ನನ್ನ ಮಗ ಎನ್ನುತ್ತದೆ. ಪರ್ಜನ್ಯ ಉಂಟಾಗಲು ಸೂರ್ಯ ಶಾಖರೂಪದ ಅಗ್ನಿಯು ಕಾರಣ, ಆದುದರಿಂದ ಅಗ್ನಿಯು ನನ್ನ ಮಗ ಎನ್ನುತ್ತದೆ. ಅಗ್ನಿಯು ಉರಿಯಲು ವಾಯು ಬೇಕು, ಆದ್ದರಿಂದ ವಾಯು ನನ್ನ ಮಗ ಎನ್ನುತ್ತದೆ. ವಾಯುವಿನ ಅಸ್ತಿತ್ವಕ್ಕೆ ಆಕಾಶವೇ ಕಾರಣ, ಆದ ಕಾರಣ ಆಕಾಶವು ನನ್ನ ಮಗ ಎನ್ನುತ್ತದೆ. ಶರೀರವು ಕರ್ಮಜನ್ಯವಾದುದು, ಅವನಿಗೆ ಈ ಶರೀರವನ್ನು ಕೊಟ್ಟವನು ಕರ್ಮವು, ಆದ್ದರಿಂದ ಕರ್ಮವು ನನ್ನ ಮಗ ಎನ್ನುತ್ತದೆ. ಕರ್ಮಕ್ಕೆ ಕಾರಣೀಭೂತನು ಜೀವಾತ್ಮನು, ಆದ್ದರಿಂದ ಜೀವಾತ್ಮನೇ ಮಗನು. ಇನ್ನು ಜೀವಾತ್ಮನು ಪರಮಾತ್ಮನ ಪ್ರತಿರೂಪವಾದುದರಿಂದ ಪರಮಾತ್ಮನೇ ತಂದೆ, ಆದ್ದರಿಂದ ನಾನು ನನ್ನ ಮಗನೇ ಆಗಿದ್ದೇನೆ. ತಸ್ಮಾದ್ವಾ ಏತಸ್ಮಾದಾತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ವಾಯೋರಗ್ನಿಃ ಅಗ್ನೇರಾಪಃ ಅದ್ಭ್ಯಃ ಪೃಥಿವೀ ಪೃಥಿವ್ಯಾ ಓಷಧಯಃ ಓಷಧಿಭ್ಯೋ ಅನ್ನಂ ಅನ್ನಾದ್ರೇತಃ ರೇತಃ ಸ ಪುರುಷಃ.
ಆ ವ್ಯಾಪಕನಾದ ಆತ್ಮನು ಅಥವಾ ಈ ಜೀವಾತ್ಮನಲ್ಲಿ ಹೃದಯದೊಳಗೆ ಅಡಗಿರುವಂಥ ಆತ್ಮನಿಂದ ಆಕಾಶವು ಹುಟ್ಟಿಕೊಂಡಿತು. ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಪೃಥ್ವಿ, ಪೃಥ್ವಿಯಿಂದ ಗಿಡಮೂಲಿಕೆ ಸಸ್ಯರಾಶಿಗಳಾದ ಆಹಾರವು, ಆಹಾರದಿಂದ ವೀರ್ಯವು, ವೀರ್ಯದಿಂದ ಪುರುಷನು ಉತ್ಪನ್ನವಾಯಿತು ಅಂಥೇಳಿ ತೈತ್ತರಿ ಉಪನಿಷತ್ತು ನಮಗೆ ಬೋಧ ಮಾಡ್ತಾ ಇದೆ. ನಿನ್ನ ಹೆಸರು ತಿಳಿಯಲಿಲ್ಲ, ನಿನ್ನ ತಂದೆಯ ಬಗ್ಗೆ ಹೇಳಲಿಲ್ಲ, ಹೋಗಲಿ, ನೀನು ಯಾರು ಎಂಬುದನ್ನಾರು ತಿಳಿಸು ಮಗು. ಹಿರಿಯರೇ, ಈ ಶರೀರವನ್ನು ಕುರಿತು ಪದೇ ಪದೇ ನೀನು ಯಾರು ನೀನು ಯಾರು ಎಂದು ಪ್ರಶ್ನಿಸುತ್ತಿರುವ ನಿಮ್ಮ ಕುತೂಹಲವನ್ನು ಮೊದಲು ತಣಿಸಿ ಬಳಿಕ ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಈ ಶರೀರ ಮೊದಲುಗೊಂಡು ನಿಮ್ಮ ಕಣ್ಣಿಗೆ ಗೋಚರಿಸುತ್ತಿರುವ ಸೃಷ್ಟಿಯ ಸಮಸ್ತ ಗೋಚರ ಅಗೋಚರ ಮನೋಬುದ್ಧ್ಯಾದಿಗಳು ನಾನಲ್ಲ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಶ್ರೀಮಚ್ಚಂಕರ ಭಗವತ್ಪಾದರು ತಿಳಿಸಿದಂತೆ ಮನಸ್ಸು, ಬುದ್ಧಿ, ಚಿತ್ತಾದಿ ಅಹಂಕಾರಗಳು ನಾನಲ್ಲ. ಕಿವಿ, ನಾಲಿಗೆ, ಮೂಗು, ಕಣ್ಣುಗಳು ನಾನಲ್ಲ. ಆಕಾಶ, ಭೂಮಿ, ಅಗ್ನಿ, ವಾಯು ನಾನಲ್ಲ. ಈಗ ನಾನು ಯಾರೆಂದು ತಿಳಿಸುತ್ತೇನೆ ಕೇಳಿ ಹಿರಿಯರೇ. ಸರ್ವಾಧಾರಂ ಸರ್ವವಸ್ತು ಪ್ರಕಾಶಂ ಸರ್ವಾಕಾರಂ ಸರ್ವಗಂ ಸರ್ವಶೂನ್ಯಂ ನಿತ್ಯಂ ಶುದ್ಧಂ ನಿಶ್ಚಲಂ ನಿರ್ವಿಕಲ್ಪಂ ಬ್ರಹ್ಮಾದ್ವೈತಂ ಯತ್ತ ತದೇವಾಹಮಸ್ಮಿ. ಅಂದರೆ ಸಮಸ್ತಕ್ಕೂ ಆಧಾರವಾಗಿ ಸಮಸ್ತವನ್ನು ಬೆಳಗುವ, ಸಮಸ್ತ ಆಹಾರಗಳನ್ನು ಹೊಂದಿರುವ ಶೂನ್ಯ, ನಿತ್ಯ, ಶುದ್ಧ, ನಿಶ್ಚಲ, ನಿರ್ವಿಕಲ್ಪ, ಎರಡಿಲ್ಲದ ಸರ್ವವ್ಯಾಪಕನಾಗಿರುವ ಬ್ರಹ್ಮಸ್ವರೂಪ ಬೃಹತ್ ಯಾವುದೋ ಅದೇ ನಾನು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಚಿದಾನಂದರೂಪ ಶಿವೋಹಂ ಶಿವೋಹಂ. ಶಂಕರ ಭಗವತ್ಪಾದರು ನಿರ್ವಾಣ ಷಟ್ಕದಲ್ಲಿ ಹೇಳಿದಂತೆ ಇಲ್ಲಿ ಚಿದಾನಂದ ಸ್ವರೂಪನಾಗಿರ್ತಕ್ಕಂಥ ಮಂಗಲಮಯನೇ ನಾನು. ಸಿದ್ಧನ ಅದ್ಭುತವಾದ ಮಾತುಗಳನ್ನು ಕೇಳಿದ ಆ ಹಿರಿಯರು ಮೂಕವಿಸ್ಮಿತರಾಗಿ ಮುಂದೆ ಮಾತನಾಡಲಾರದೆ ನೀನು ಯಾರು ಎಂದು ಕೇಳಿದುದಕ್ಕೆ ಇಡೀ ಬ್ರಹ್ಮಜ್ಞಾನವನ್ನೇ ಬಿಚ್ಚಿಟ್ಟು ಬಿಟ್ಟಿ ನಮ್ಮಪ್ಪ, ನಾನು ಧನ್ಯನಾದೆ. ನಿಜವಾಗಿಯೂ ನೀನು ಸಾಮಾನ್ಯ ಮನುಷ್ಯನಲ್ಲ, ವಾಗ್ದೇವಿಯ ವರದಾನ. ಸ್ವಯಂ ಶಾರದಾ ಮಾತೆಯೇ ನಿನ್ನ ರೂಪದಲ್ಲಿ ಅವತರಿಸಿ ಧರೆಗೆ ಬಂದಿರುವಳು ಎಂದು ಸಿದ್ಧನನ್ನು ಕೊಂಡಾಡುತ್ತಾ ಹೊರಟು ಹೋದರು. ಸಿದ್ಧನು ಶಾಲೆಗೆ ಹೋದುದು ಅಂದೇ ಮೊದಲು, ಅಂದೇ ಕೊನೆ. ನಂತರ ಆ ಶಾಲೆಯ ಕಡೆ ತಿರುಗಿಯೂ ನೋಡಲಿಲ್ಲ. ಸರ್ವಾತ್ಮಕ ಭಾವದ ವಿದ್ಯೆಯನ್ನು ಕಲಿಯಲು ಹೊರಡುವ ಸಮಯ ಬಂದಿದೆ. ಆದ್ದರಿಂದ ನಾನು ಆದಷ್ಟು ಬೇಗನೆ ಇಲ್ಲಿಂದ ಹೊರಡಲು ಪ್ರಯತ್ನಿಸಬೇಕು ಎಂದು ಚಿಂತಿಸುತ್ತಾ ಇತರ ಬಾಲಕರೊಡನೆ ಆಟವಾಡುತ್ತಾ ಮನೆಯತ್ತ ನಡೆದನು ಎಂಬಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತಿ.